ತರಬೇತಿಯನ್ನು ಕೊಟ್ಟು ಈ ಒಂದು ಸರ್ಕಾರ ಈ ಐದು ಗ್ಯಾರಂಟಿಗೋಸ್ಕರ ಮತ್ತೆ ನಾವು ವರದಿಯನ್ನು ಕೊಡ್ತಕ್ಕಂಥದ್ದು, ಜನಗೆ ಎಷ್ಟು ಮಟ್ಟಿಗೆ ಸಮೀಕ್ಷೆಗಳು ಈ ಗ್ಯಾರಂಟಿಗಳು ತಲುಪಿದವೆ ಅಂತಕ್ಕಂಥದ್ದನ್ನ ಮೌಲ್ಯಮಾಪನ ಮಾಡಲಿಕ್ಕೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಇದನ್ನು ಭಾಳ ತುರ್ತಾಗಿ ಮಾಡಬೇಕು. ನಿನ್ನೆ ತಾನೇ DC ಅವರಿಗೆ, ಜಿಲ್ಲಾ ಪಂಚಾಯತ್ CEO ಅವರಿಗೆ ಮತ್ತು ಎಲ್ಲ ಕಾರ್ಯದರ್ಶಿಗಳು ಕೂಡ ಈ ಒಂದು ಸಭೆ ಆಗಿ, ನಂತರ ನಮಗೆ DC ಆಫೀಸಲ್ಲಿ ನಮಗೂ ಕೂಡ ಸಭೆ ಆಯಿತು. ಮತ್ತು ನಮ್ಮ BHEO ಮತ್ತು ನಮ್ಮ BPM ಅವ್ರಿಗೂ ಕೂಡ ಒಂದಿನ ತರಬೇತಿ ಕಾರ್ಯಕ್ರಮ ಆಗಿದೆ. ಸೊ ಈ ಕಾರ್ಯಕ್ರಮನ ಹೇಗೆ ಮಾಡಬೇಕು ಅಂತೇಳಿ ನಿಮಗೆ PPTಯನ್ನು ಹಾಕಿ PPT ಮುಖಾಂತರ ನಿಮಗೆ ತೋರಿಸ್ತಕ್ಕಂಥ ಕೆಲಸ ಆಗ್ತದೆ. ಮತ್ತು ಅದನ್ನು ನೀವು ಹೇಗೆ ಮಾಡಬೇಕು ಅಂತಕ್ಕಂಥದ್ದು ನಿಮ್ಮ ಗ್ರಾಮ ಮಟ್ಟದಲ್ಲಿ ಈ ಮನೆ ಮನೆ ಸಮೀಕ್ಷೆ ಮಾಡಲಿಕ್ಕೆ ನಿಮ್ಮ ಉಪಕೇಂದ್ರಗಳಲ್ಲಿ ಯಾರಿದ್ದೀರಾ, PHCOs ಇದ್ದೀರಾ, ಮತ್ತು ಅಂಗನವಾಡಿ ಕಾರ್ಯಕರ್ತರಿದ್ದೀರಾ, ಮತ್ತು ನಮ್ಮಲ್ಲಿರ್ತಕ್ಕಂಥ male health workers, female health workers, CHO, ಇಷ್ಟು ಜನಗಳು ಈ ಕಾರ್ಯಕ್ರಮವನ್ನು ಮಾಡಬೇಕು. ಇಷ್ಟು ಜನ ಇದನ್ನಾಗಲ್ಲ. ಯಾರಿಗೆ ಫಲಾನುಭವಿಗೆ ಏನು ತಲುಪಿದೆ ಅಂತಕ್ಕಂಥ ಮಾಹಿತಿನ ನೀವು ಸಂಪೂರ್ಣವಾಗಿ ಆ ಆ್ಯಪಲ್ಲಿ ಅಪ್ಲೋಡ್ ಮಾಡಿ ನೀವು ಸಬ್ಮಿಟ್ ಮಾಡುವಂಥದ್ದು. ಸೊ ಅದನ್ನು ಹೇಗೆ ಮಾಡಬೇಕು ಅಂತೇಳಿ ಈಗ ನಮ್ಮ BPM ಅವರು ಅದನ್ನು PPT ಮುಖಾಂತರ ನಿಮ್ಗೆ ಹೇಳ್ಕೊಡ್ತಾರೆ. ನಿಮ್ಗೇನಾದರೂ ಕ್ವೈರೀಸ್ ಇದ್ದರೆ ಮಧ್ಯನೇ ಕೇಳಿ. ಸೊ ಅದು ಮುಗಿದಾದಂಥ ನೀವು ಕ್ವೈರೀಸ್ಗೆ ಅಟೆಂಡ್ ಮಾಡಿ ಕೇಳೋ ಅಷ್ಟರಲ್ಲೇ ಮರ್ತೇ ಹೋಗಿರ್ತೀರ. ಸೊ ನಿಮ್ಗೇನಾದರೂ ಕ್ವಶನ್ಸ್ ಕೇಳೋವಂಥದ್ದಿದ್ದರೆ ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತಕ್ಕಂಥದ್ದು ಕೇಳೋದಿದ್ದರೆ ಅಲ್ಲೇ ಕೇಳಿ. ಈ ಒಂದಕ್ಕೆ ಒಂದು ಟೈಮ್ ಲೈನ್ ಕೊಟ್ಟಿದ್ದಾರೆ. ಇದು CM ಅವರ ತವರು ಜಿಲ್ಲೆ ಆಗಿರೋದ್ರಿಂದ ನಾವು ಈ ಕಾರ್ಯಕ್ರಮನ ಆದಷ್ಟು ಬೇಗ ಮುಗಿಸ್ಬೇಕು. ನಮಗೆ ಮುಂದಿನ ಭಾನುವಾರ ನಮಗೆ ಪಲ್ಸ್ ಪೋಲಿಯೋ ಕಾರ್ಯಕ್ರಮನೂ ಕೂಡ ಇದೆ 3ನೇ ತಾರೀಕು. ಹಾಗಾಗಿ ನಾವು ಈ ತಿಂಗಳ ಕೊನೆಗೆ ಅಂದರೆ ಇವತ್ತಾಗಲೇ 24, ಇನ್ನು ಉಳಿದಿರ್ತಕ್ಕಂಥದ್ದು ಇನ್ನು 5 ದಿನ, 5 ದಿನ ಅಂದರೆ by 29th of February, ಈ ಮಂತ್ ಎಂಡ್ ಒಳಗಡೆ ಈ ಕಾರ್ಯಕ್ರಮನ ಮುಗಿಸ್ಬೇಕು. ಇದನ್ನು ಫಸ್ಟ್ ಪ್ರಿಯಾರಿಟಿ ಕೊಟ್ಟು ಈ ಕೆಲಸವನ್ನು ಮಾಡಬೇಕು. ಯಾವುದೇ ಕಾರಣಕ್ಕೂ ನೀವು ಜಂತು ಹುಳ ನಿವಾರಣೆ ಕಾರ್ಯಕ್ರಮ ಏನು ಮಾಡ್ತಾ ಇದ್ದೀರಾ, ನ್ಯಾಷನಲ್ ಡಿವರ್ಮಿಂಗ್ ಡೇ ಮತ್ತು ಪಲ್ಸ್ ಪೋಲಿಯೋಗೆ ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ, ಅದ್ರ ಜೊತೆಗೆ ಈ ಕಾರ್ಯಕ್ರಮನ ಕ್ಲಬ್ ಮಾಡ್ಕೋಬೇಡಿ. ಕ್ಲಬ್ ಮಾಡಿಕೊಂಡ್ರೆ ನೀವು ಆ ಕಾರ್ಯಕ್ರಮನ ಮಾಡಲಿಕ್ಕಾಗಲ್ಲ. ನೀವು ಮನೆ ಮನೆ ಭೇಟಿ ಕೊಟ್ಟಾಗ ಎಕ್ಸ್ಕ್ಲೂಸಿವ್ಲಿ ಕುಟುಂಬ ಸಮೀಕ್ಷೆನೇ ಆಗಬೇಕು, ಈ ಗ್ಯಾರಂಟಿಗಳ ಸಮೀಕ್ಷೆನೇ ಆಗಬೇಕು. ಇದನ್ನು ನಮ್ಮ ಹೆಲ್ತ್ ವರ್ಕರ್ಸ್ ಏನಿದ್ದೀರಾ ಅವರು ಸೂಪರ್ವೈಸ್ ಮಾಡುವಂಥದ್ದು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ನಮ್ಮ CHOಸ್ಗಳು ಎಲ್ಲಿ ಬೇಕಾಗ್ತದೆ. CHOs ಎಷ್ಟು ಜನ ಇದ್ದಾರೆ ಇಲ್ಲಿ? ತಾಲೂಕು ಈಗ 62 ಜನ ಇದ್ದೀರಾ?
ಅವರು CHOಸ್ಗಳು ಕೂಡ ಅವ್ರಿಗೆ ಸೂಪರ್ವೈಸ್ ಮಾಡಿ ಹೆಲ್ಪ್ ಮಾಡಿ, ಕೆಲವು ಕಡೆ CHOಸು ಕೂಡ ಮಾಡಬೇಕಾಗ್ತದೆ. ನಿಮಗೆ ಅಲ್ಲಿ ಅಗತ್ಯತೆ ಬಿದ್ದರೆ CHOಸು ಕೂಡ ಈ ಆ್ಯಪಲ್ಲಿ ಅಪ್ಲೋಡ್ ಮಾಡುವಂಥದ್ದನ್ನ ಹೇಗೆ ಡೌನ್ಲೋಡ್ ಮಾಡ್ಕೋಬೇಕು ಅಂತ ಹೇಳ್ತಾರೆ. ನೀವು ಕೂಡ ಮಾಡಿ ಸಮೀಕ್ಷೆಯನ್ನು ಬೈ 29th ಮುಗಿಸ್ಬೇಕು. 29thಲ್ಲಿ ಪ್ರತಿದಿನ ಡ್ಯಾಶ್ ಬೋರ್ಡ್ನ ನೋಡ್ತಾ ಇರ್ತಾರೆ. ಸೊ ಡಿಸ್ಟ್ರಿಕ್ಟಲ್ಲಿ ನೋಡ್ತಾರೆ, ನಾವು ನೋಡ್ತೀವಿ, ಮತ್ತು ಸ್ಟೇಟಲ್ಲಿ ಕೂಡ ನೋಡ್ತಾ ಇದ್ದಾರೆ. ಆದಷ್ಟು ಬೇಗ ನಮ್ಮ ತಾಲೂಕಿನ ಈ ಸಮೀಕ್ಷೆಯನ್ನು ಮುಗಿಸಿ, ಅದಕ್ಕೆ ಇನ್ಸೆಂಟಿವ್ಸ್ ಕೂಡ ಇದೆ. ಇನ್ಸೆಂಟಿವ್ಸು ಆಶಾ ವರ್ಕರ್ಗೆ ಮತ್ತು ಅಂಗನವಾಡಿ ಟೀಚರ್ಗೆ ಇನ್ಸೆಂಟಿವ್ಸು ಕೂಡ ಕೊಡುವಂಥದ್ದು ಆಗ್ತದೆ. ಮುಗಿಲಿ, ಮುಗಿದ ನಂತರ ನಿಮ್ಮ ಕ್ವೈರೀಸ್ಗಳೇನಾದ್ರು ಕೇಳಿ, ನಾವು ಇಲ್ಲೇ ಇರ್ತೀವಿ, ನೆಕ್ಸ್ಟ್ ಆನ್ಸರ್ ಮಾಡಿ.
ಸರ್ವೆ ಮಾಡಿದ್ದೀರಾ? ಅಸೈನ್ ಮಾಡೋದು ಗೊತ್ತಿದೆ ಅಲ್ವಾ ನಿಮ್ಗೆಲ್ಲರಿಗೂ? ಸೇಮ್ ಅದೇ ಥರನೇ ನಮ್ಗೆ ಇನ್ನೂ ಅಸೈನ್ ಅಂತ PPT ಇರೋದು. ಸೊ ಅಸೈನು ನೀವು ಮಾಮೂಲಿ ಇವರು CDPO ಡಿಪಾರ್ಟ್ಮೆಂಟಿಂದ ಅವರು ಅಂಗನವಾಡಿ ವರ್ಕರ್ಸ್ಗೆ ಡಿವೈಡ್ ಮಾಡ್ತಾರೆ, ನೀವು ಆಶಾ ವರ್ಕರ್ಸ್ಗೆ ಡಿವೈಡ್ ಮಾಡಬೇಕು.
ಆದ್ರೆ ಆಶಾ ವರ್ಕರ್ಗೆ ಅವ್ರು ಬಿಟ್ಟು ಕೊಡಬೇಕು. ಈಗ ಅವ್ರು ಯಾವ ರೀತಿ ಕೊಡ್ತಾರೆ ಅಂತ ನಮಗೆ ಗೊತ್ತಿಲ್ಲ.
ಇಲ್ಲಮ್ಮ, ಈಗ ಆಶಾ ವರ್ಕರ್ಸು ಮತ್ತು ಅಂಗನವಾಡಿ ಶಿಕ್ಷಕ ಏನಿದ್ರೆ ನೀವು ಡಿವೈಡ್ ಮಾಡಿ ಕೊಡ್ಬೇಕು ಅವ್ರಿಗೆ. ಸೊ ಈಗ ಅವರಿಂದ ಅಂಗನವಾಡಿ ಕಾರ್ಯಕರ್ತರು ಆಶಾ ವರ್ಕರ್ಗೆ ನೀವು ಡಿವೈಡ್ ಮಾಡಿ ನೀವು ಹೇಳ್ಬೇಕು ಅವ್ರಿಗೆ ಏನು ಮಾಡಬೇಕು, ಎಷ್ಟೆಷ್ಟು ಮನೆ ಯಾರ್ಯಾರು ಮಾಡಬೇಕು ಅಂತಕ್ಕಂಥದ್ದನ್ನ ನೀವು ಹೇಳಬೇಕು. ಅವ್ರಿಗೆ ಈ ಆ್ಯಪಿಗೆ ಸಂಬಂಧಪಟ್ಟಂತೆ ಮತ್ತು ಹೇಗೆ ಮಾಡಬೇಕು ಅಂತಕ್ಕಂಥದ್ದನ್ನ ಅವರು ಟ್ರೈನಿಂಗ್ ಕೊಡಬೇಕು. ಈಗ ICDS ಅವ್ರಿಗೂ ಟ್ರೈನಿಂಗ್ ಆಗಿದೆ, ಅವ್ರು ಟ್ರೈನಿಂಗ್ ಕೊಡ್ತಾರೆ. ಅಲ್ಲಿರ್ತಕ್ಕಂಥ ಮನೆಗಳನ್ನ ಅಲಾಟ್ ಮಾಡುವಂಥದ್ದು ನೀವು ಮಾಡ್ಕೊಂಡು CHOಸ್ ಎಲ್ಲಿರ್ತಾರೆ ಅಲ್ಲಿ ನೀವು ಆ ಮನೆಗಳನ್ನ ಡಿವೈಡ್ ಮಾಡಿ ಅವ್ರು ಕೊಡುವಂಥ ಕೆಲಸ ಆಗ್ತದೆ. ಯಾಕೆಂದರೆ ಈಗ CDPO ಆಫೀಸಿಂದ ಬರ್ತಕ್ಕಂಥವ್ರು ಆಶಾ ವರ್ಕರು ನೀವು ಮಾಡಿ ನೀವು ಮಾಡಿ ಈ ಕಾಂಟ್ರವರ್ಸಿ ಆಗಲ್ಲ. ನಮ್ಮಲ್ಲಿರ್ತಕ್ಕಂಥ PHCOಸು, CHOಸು ಮತ್ತು ಸೀನಿಯರ್ ಹೆಲ್ತ್ ಇನ್ಸ್ಪೆಕ್ಟರ್ ಇವರು ಇದ್ದೀರಾ? ಎಷ್ಟು ಹಳ್ಳಿ ಇದ್ದಾರೆ?
13 ಹಳ್ಳಿ.
13 ಹಳ್ಳಿ ಇದ್ದಾರೆ. CHOಸ್ ಎಷ್ಟು ಜನ?
3 ಜನ ಇದ್ದಾರೆ.
3 ಜನ ಏನಾಗಿದ್ದಾರೆ ಸರ್?
3 ಜನ ಇದ್ದಾರೆ.
3 ಜನ. ಸರಿ, ಈಗ ಎಲ್ಲಿ ವೇಕೆನ್ಸಿ ನೀವು ಜವಾಬ್ದಾರಿ ತಗೊಂಡು ನೀವು ಅವ್ರಿಗೆ ಡಿವೈಡ್ ಮಾಡ್ತಾರೆ. CHOಸ್ ಅರ್ಥ ಆಯ್ತಾ? ಈಗ ಸಬ್ ಸೆಂಟರ್ ವೇಕೆಂಟ್ ಇರೋಂಥ ಕಡೆ ನಿಮ್ಮದು ಆರೋಗ್ಯ ಆ ವಿಲೇಜ್ ಸಂಪೂರ್ಣ ಮಾಹಿತಿ ಇರುತ್ತೆ. ಮೇಲ್ ಎಷ್ಟಿದ್ದಾರೆ, ಫಿಮೇಲ್ ಎಷ್ಟಿದ್ದಾರೆ, ಎಷ್ಟು ಮಾಹಿತಿ ಅಂದರೆ ಎಷ್ಟು ಕುಟುಂಬಗಳಿದ್ದಾವೆ ಅಂತಕ್ಕಂಥ ಮಾಹಿತಿ ಇರುತ್ತೆ. ನೀವು ಅದನ್ನು ಮಾಡುವಂಥ ಕೆಲಸ ಆಗಬೇಕು. ಅವ್ರಿಗೆ ಮಾಡಿ ಡಿವೈಡ್ ಮಾಡಿ ರೈಟಿಂಗ್ ಎಲ್ಲ ಕೊಟ್ಬಿಡಿ, ಇಷ್ಟು ಕೆಲಸ ನೀವು ಮಾಡಬೇಕು ಅಂತ. ಅದು ಶುಕ್ರವಾರದ ಒಳಗಡೆ ಮುಗಿಬೇಕು ಸರ್. ಅದು ಮುಗಿಲಿಕ್ಕೆ ಏನಾದ್ರು ಹೋಗ್ತಾ ಇದ್ರೆ ಪ್ರತಿದಿನ ನಮ್ಮಲ್ಲಿ ತಾಲೂಕಲ್ಲಿರ್ತಕ್ಕಂಥ LHS ಮತ್ತು ಸೀನಿಯರ್ ಇನ್ಸ್ಪೆಕ್ಟರ್ಗೆ ಮಾಹಿತಿ ಬರಬೇಕು. ತಾಲೂಕು ಆರೋಗ್ಯಾಧಿಕಾರಿಗಳಿಂದ ಮಾಹಿತಿ ಬಂದರೆ ಅದಕ್ಕೆ ಏನು ಬೇಕು ಸೂಕ್ತ ಕ್ರಮನ ನಾವು ತಗೊಂಡು ಮಾಡುವಂಥದ್ದು ಆಗ್ತದೆ. ನಿಮ್ಗೆ ಯಾವುದೇ ಇಶ್ಯೂಸ್ ಇದ್ದರೂ ಇಮಿಡಿಯೇಟ್ ಆಗಿ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಮತ್ತು LHV taluk ಇವ್ರನ್ನ ಕಾಂಟ್ಯಾಕ್ಟ್. ನನಗೆ ಇನ್ಫಾರ್ಮೇಶನ್ ಕೊಡುವಂಥದ್ದು ಆ ಪಾರ್ಟ್ ಮುಗೀತು. ನೆಕ್ಸ್ಟ್ ಪಾರ್ಟ್ ಸರ್ವೇನ ಹೇಗೆ ಮಾಡಬೇಕು ಅದನ್ನು ಮತ್ತೆ ಅಸೈನ್ ಮಾಡೋದ್ರ ಬಗ್ಗೆ ಕನ್ಫ್ಯೂಷನ್ ಬೇಡ. ನೆನ್ನೆ DC meeting ಅಲ್ಲಿ ನಮಗೆ ಕ್ಲಾರಿಟಿ ಆಗಿದೆ.
ಸೊ ನೆಕ್ಸ್ಟು ಸರ್ವೆ ಮಾಡಬೇಕು ಅಂತಂದರೆ ಆ ಅಪ್ಲಿಕೇಶನ್ ಲಿಂಕು ನಾನು ಕಳಿಸ್ಕೊಟ್ಟಿದ್ದೀನಿ, ಒಂದ್ಸಲ ಡೌನ್ಲೋಡ್ ಮಾಡಿ. ಮತ್ತು ಕೆಲವೊಬ್ರು ಡೌನ್ಲೋಡ್ ಮಾಡಬೇಕಾದ್ರೆ ಸೊ ವಾಟ್ಸಪ್ಪಲ್ಲಿ ಅಲ್ಲಿ ಅಲೋ ಕೊಡಿ ಪರ್ಮಿಷನು, ಅವಾಗ ಕೊಟ್ಟರೆ ಅದು ಓಪನ್ ಆಗುತ್ತೆ. ಕೆಲವೊಬ್ರು ಪರ್ಮಿಷನ್ ಕೊಟ್ಟಿರಲ್ಲ, ಸೊ ಡೌನ್ಲೋಡ್ ಮಾಡಿದ ತಕ್ಷಣ ಕೆಲವೊಬ್ರಿಗೆ ಓಪನ್ ಆಗಲ್ಲ. ಸೊ ಪರ್ಮಿಷನ್ ಕೊಡಬೇಕಾಗುತ್ತೆ ವಾಟ್ಸಪ್ ಲಿಂಕು. ಸೊ.